news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಬ್ರೇಕಿಂಗ್ ನ್ಯೂಸ್. ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣಾ ಪ್ರಚಾರದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ವಿಜಯಪುರ ಹೋಬಳಿಯ ಗೋಡ್ಲು ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಳೂರು ನಾಗೇನಹಳ್ಳಿ ಕಲ್ಯಾಣ್ ಕುಮಾರ್ ಮನೆ ಹತ್ತಿರ, ಬಿಚ್ಚಾವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಚ್ಚಾವರ ಬಿಕೆ ಮಂಜುನಾಥ್ ರವರ ಮನೆ ಹತ್ತಿರ, ವೆಂಕಟಗಿರಿ ಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೆಂಕಟಗಿರಿ ಕೋಟೆಯ ರಾಮಾನಂದ ರೆಡ್ಡಿ ಮನೆ ಹತ್ತಿರ, ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾರೋಹಳ್ಳಿ ಶ್ರೀರಾಮ್ ರವರ ಮನೆ ಹತ್ತಿರ, ಕೋರಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋರಮಂಗಲ ಕೆ ಮುನಿವೆಂಕಟಪ್ಪ ಅವರ ಮನೆ ಹತ್ತಿರ, ಮಂಡಿಬೆಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಂಡಿಬೆಲೆ ವಿಜಯಕುಮಾರ್ ಅವರ ಮನೆಯ ಹತ್ತಿರ ಇಂದು 2024ರ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ NDA, ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳ ಮೈತ್ರಿಯಲ್ಲಿ ಚುನಾವಣಾ ಪ್ರಚಾರಗಳ ಸಭೆಗಳು ಅದ್ಧೂರಿಯಾಗಿ ನಡೆಯಿತು. ಈ ಪ್ರಚಾರ ಸಭೆಗಳಲ್ಲಿ ಆಯಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಿಂದ ಎರಡು ಪಕ್ಷಗಳ ರಾಜಕೀಯ ಪ್ರತಿನಿಧಿಗಳು, ಮುಖಂಡರುಗಳು, ಕಾರ್ಯಕರ್ತರುಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು, ಮಹಿಳಾ ಸದಸ್ಯರುಗಳು, ಮತದಾರ ಪ್ರಭುಗಳು ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಚಿಕ್ಕಬಳ್ಳಾಪುರ ಲೋಕಸಭಾ NDA ಮೈತ್ರಿ ಅಭ್ಯರ್ಥಿಯಾದ ಅಭಿವೃದ್ಧಿ ಹರಿಕಾರ ಮಾಜಿ ಸಚಿವರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಪರವಾಗಿ ಒಮ್ಮತದಿಂದ ಮತದಾರರು ಮತವನ್ನ ನೀಡಿ ನಮ್ಮ ತಾಲೂಕಿನಿಂದ ಹೆಚ್ಚಿನ ಅಂತರದಲ್ಲಿ ಗೆಲ್ಲಿಸುತ್ತೇವೆ ಎಂದು ತೀರ್ಮಾನವನ್ನ ಕೈಗೊಂಡರು. 2024ರ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ NDA, ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳ ಮೈತ್ರಿಯಲ್ಲಿ ಚುನಾವಣಾ ಪ್ರಚಾರ ಸಭೆಯನ್ನ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಚುನಾವಣಾ ಉಸ್ತುವಾರಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾದ ಡಾಕ್ಟರ್ ನಿಸರ್ಗ ಎಲ್ಎನ್ ನಾರಾಯಣಸ್ವಾಮಿರವರ ನೇತೃತ್ವದಲ್ಲಿ ಹಾಗೂ ದೇವನಹಳ್ಳಿ ಕ್ಷೇತ್ರದ ಮಾಜಿ ಶಾಸಕರುಗಳು, ಬಿಜೆಪಿಯ ಹಿರಿಯ ಮುಖಂಡರುಗಳಾದ ಜಿ ಚಂದ್ರಣ್ಣ, ಪಿಳ್ಳಮುನಿ ಶ್ಯಾಮಪ್ಪರವರುಗಳು, ಬಯಾಪ ಮಾಜಿ ಅಧ್ಯಕ್ಷ ಎಸ್ಎಲ್ಎನ್ ಅಶ್ವಥ್ ನಾರಾಯಣ್, ಜಿಲ್ಲಾ ಬಿಜೆಪಿ ಸಂಚಾಲಕರಾದ ಎವಿಎನ್ ನಾರಾಯಣಸ್ವಾಮಿ, ಬಮೂಲ್ ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರಾದ ಈರಿಗೇನಹಳ್ಳಿ ಶ್ರೀನಿವಾಸ್, ದೇವನಹಳ್ಳಿ ತಾಲೂಕು ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಕಾರಹಳ್ಳಿ ಮುನೇಗೌಡರವರು, ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ, ವಿಜಯಪುರ ಹೋಬಳಿ ಜೆಡಿಎಸ್ ಅಧ್ಯಕ್ಷ ಪುರಕೃಷ್ಣಪ್ಪ, ವೆಂಕಟಗಿರಿ ಕೋಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾಗಿರುವಂತಹ ಹುರುಳುಗುರ್ಕಿ ಶ್ರೀನಿವಾಸ್ರವರು, ಬಿಜೆಪಿ ಮುಖಂಡರು ಹಾಗೂ ಗೋಡ್ಲು ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಜಗದೀಶ್, ವಿಜಯಪುರ ಹೋಬಳಿ ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಕಲ್ಯಾಣ್ ಕುಮಾರ್ ಬಾಬು, ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಚನ್ನಕೇಶವ, ದೊಡ್ಡಬಳ್ಳಾಪುರ ಎಪಿಎಂಸಿ ಮಾಜಿ ಸದಸ್ಯ ಸುಧಾಕರ್, ಬಿಜೆಪಿ ಮುಖಂಡರು ಬಿ ಚೇತನ್ ಗೌಡ, ಬುಳ್ಳಹಳ್ಳಿ ರಾಜಪ್ಪ, ತಾಲೂಕು ಬಿಜೆಪಿ ಅಧ್ಯಕ್ಷ ಸುಂದರೇಶ್, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ರವಿಕುಮಾರ್ ಹಾಗೂ ಇನ್ನೂ ಹಲವಾರು ಎರಡು ಪಕ್ಷಗಳ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ದೇವನಹಳ್ಳಿ ತಾಲೂಕು ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಕಾರಹಳ್ಳಿ ಮುನೇಗೌಡರವರು ಮಾತನಾಡಿದರು. ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಜಿ ಚಂದ್ರಣ್ಣರವರು ಮಾತನಾಡಿದರು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ NDA, ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳ ಮೈತ್ರಿಯಲ್ಲಿ ಚುನಾವಣಾ ಪ್ರಚಾರ ಸಭೆಯಲ್ಲಿ ಲೋಕಸಭಾ ಕ್ಷೇತ್ರದ ಚುನಾವಣಾ ಉಸ್ತುವಾರಿ, ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾದ ಡಾಕ್ಟರ್ ನಿಸರ್ಗ ಎಲ್ಎನ್ ನಾರಾಯಣಸ್ವಾಮಿರವರು ಮಾತನಾಡಿದರು.
ಅವರಿಗೆ ಆದಂತ ಒಂದು ಶಕ್ತಿ ಕೊಟ್ಟಿದ್ದಾನೆ. ಈ ನೀರಿಲ್ಲ ಅಂದ್ರೆ ಇವತ್ತು ನಮ್ಮ ರೈತರು ಇವತ್ತು ಕುಡಿಯಕ್ಕೆ ನೀರು ಸಿಗ್ತಾ ಇರಲಿಲ್ಲ. ಯೋಚನೆ ಮಾಡ್ಬೇಕಾಗ್ತೈತೆ. ಈ ನಮ್ಮ ಭಾಗದಲ್ಲಿ ಆಗ್ಬೋದು, ಸುತ್ತಮುತ್ತ ಪಂಚಾಯತಿ ಆಗ್ಬೋದು, ಇವತ್ತು ಎಲ್ಲ ವರ್ಷ
ಕೋರ್ಟ್ ಹಿಂಭಾಗ 6 ಗಂಟೆಗೆ, ಕೋರ್ಟ್ ಮುಂಭಾಗ, ಸಾರಿ, 6 ಗಂಟೆಗೆ ಬಹಿರಂಗ ದೊಡ್ಡ ಸಮಾವೇಶ ಮಾಡಬೇಕು. ಆವತ್ತು ನಮ್ಮನ್ ಕರೀಲ್ಲ, ನಾವು ಬರೀಲ್ಲ ಅನ್ನೋದು ಭೇದ ಭಾವ ಇರಬಾರ್ದು. ಪ್ರತಿ ಬೂತಲ್ಲಿ ಎರಡೆರಡು ಬಸ್ ಹತ್ಸಂಗಿದ್ರು ನಿಮ್ ಶಕ್ತಿ ಇದ್ರೆ ಹತ್ಸ್ಬಿಟ್ಟು ಜನನ 25,000 ಜನ ಸೇರಿಸಿ ಬಹಿರಂಗ ಸಭೆಯಲ್ಲಿ ಘೋಷಣೆ ಆಗ್ತದೆ. ಅವತ್ತು ಕುಮಾರಣ್ಣ ಮತ್ತೆ ಸುಧಾಕರ್ ಅಣ್ಣವ್ರು ಇಬ್ರು ಭಾಗವಹಿಸ್ತಾರೆ. ನಿಮಗೆ ಎಲ್ಲಾ ರೀತಿಯ ಸಹಕಾರ ನಾವು ಪಕ್ಷದಿಂದ, ನಮ್ಮ ಪಕ್ಷದಿಂದ ಮತ್ತೆ ಬಿಜೆಪಿ ಪಕ್ಷದಿಂದ ಕೊಡೋದಕ್ಕೆ ನಾವು ತಯಾರಿದ್ದೀವಿ. ನಿಮಗೆ ಅಧಿಕಾರ ಸಿಗಬೇಕು, ನಾವೆಲ್ಲರೂ ಅಧಿಕಾರ ಅನುಭವಿಸ್ಬೇಕು. ನಾವು ಕಾರ್ಯಕರ್ತರ ಮಟ್ಟದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಹುದ್ದೆಗಳನ್ನ ಕೊಡಿಸ್ಬೇಕಾದ್ರೆ ಸಕ್ರಿಯವಾಗಿ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೇಕು. ಎಲ್ಲೋ ಒಂದ್ ಕಡೆ ಬರೋದು, ಮತ್ತೆ ನುಣುಚ್ಕೊಳ್ಳೋದು, ಅವತ್ತು ಬಸ್ಗೆ ನಮಗ್ ಕನ್ವಿನ್ಸ್ ಮಾಡಿಲ್ಲ, ನಮಗ್ ಕನ್ವಿನ್ಸ್ ಗೊಂದಲ ಸೃಷ್ಟಿ ಮಾಡ್ಕೊಂಡು ಅಲ್ಲಿ ಸಮಾವೇಶದಲ್ಲಿ ಜನ ಸೇರ್ಲಿಲ್ಲ ಅಂದ್ರೆ ನಾವು ಇತರೆ ಪಕ್ಷಕ್ಕೆ ಆಹಾರ ಆಗುವಂತ ಸಂದರ್ಭ ಜಾಸ್ತಿ ಇದೆ. ನೀವು ಯಾವುದೇ ಕಾರಣಕ್ಕೂ ಎಲ್ಲರೂ ಕೂಡ ಮಾತಾಡ್ಕೊಂಡು, ನಾವು ಬಿಜೆಪಿಯಿಂದ 50 ಜನ ಹತ್ತೀವಿ, ಜೆಡಿಎಸ್ ಇಂದ 100 ಜನ ಹತ್ತಿಸ್ತೀವಿ. ನಮ್ಗೆ ಅಷ್ಟು ಬಸ್ಗಳನ್ನ ತುಂಬಿಸಿ ಕಳಿಸುವಂತ ಕೆಪಾಸಿಟಿ ನಮಗಿದೆ. ಹುಮ್ಮಸ್ಸಿಂದ ನೀವು ಒಗ್ಗಟ್ಟ ಕೆಲಸ ಮಾಡಬೇಕು ಅಂತ ನಾನು ಕೈ ಮುಗಿದು ನಿಮ್ಮಲ್ಲೆಲ್ಲ ಪ್ರಾರ್ಥನೆ ಮಾಡ್ತೀನಿ. ಸುಧಾಕರ್ ಅಣ್ಣವರು ಮತ್ತೆ ನಮ್ಮ ಕುಮಾರಣ್ಣವರು ಅವರದೇ ಆದಂತ ಕೆಲಸಗಳ ಒತ್ತಡದಲ್ಲಿದ್ದಾರೆ. ಪ್ರತಿಯೊಬ್ಬರು ಈಗ ಪಿಳ್ಳಮಶಾಪನವರು, ನಮ್ಮ ಚಂದ್ರಣ್ಣ ಹೇಳ್ದಂಗೆ ನಾವು ಯಾವುದೇ, ನಾವಿಬ್ರು ಮೂರ್ ಜನನೇ ಅಲ್ಲ, ನೀವೆಲ್ಲರೂ ಕೂಡ ಸುಧಾಕರ್ ಅಣ್ಣವರು ಅಂತ ಈಗ.
ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಪಿಳ್ಳಮುನಿ ಶಾಮಪ್ಪರವರು ಮಾತನಾಡಿದರು.
ಅಂತ ಹೇಳಿದ್ರೆ, ನಾವು ಸನ್ಮಾನ್ಯ ಕೆ ಸುಧಾಕರ್ ಅವರನ್ನ ಯಾವ ನಮಗೆ ಒಟ್ಟಾರೆ ಬಂದಂತ ಮತ ಕಾಂಗ್ರೆಸ್ ಯಾವ ರೀತಿ ಕೇವಲ 77,000 78,000ಕ್ಕೆ ಅವರು ಸೀಮಿತ ಆಗಿದ್ರು, 77,000 73,000ಕ್ಕೆ ಸೀಮಿತ ಆಗಿದ್ರು, ಅದಕ್ಕಿಂತ ಕೆಳಗೆ ತೆಗೆದುಕೊಳ್ಳುವಂತ ಕೆಲಸ ನಾವು ಇಬ್ಬರು ಒಟ್ಟಿಗೆ ಮಾಡದ ಹೋದ್ರೆ, ಮುನ್ನೆಯವರು ಹೇಳಿದ ಹಾಗೆ ನಾವು ಸೇರಿ ಕೂಡ ಒಟ್ಟಿಗೆ ಸೇರಿ ಕೂಡ ಏನು ಪ್ರಯೋಜನ ಇಲ್ಲ ಹಂಗಾಗುತ್ತೆ. ಆ ಕಾರಣಕ್ಕೋಸ್ಕರ ನೀವು ಒಬ್ಬೊಬ್ಬರು ಕೂಡ ಸುಧಾಕರ್, ನೀವು ಒಬ್ಬೊಬ್ಬರು ಕೂಡ ಇವತ್ತು ಭಾರತೀಯ ಜನತಾ ಪಕ್ಷ, ನೀವು ಒಬ್ಬೊಬ್ಬರು ಕೂಡ ಜನತಾದಳ, ಇವತ್ತು ಮನಸ್ಸಿನಲ್ಲಿ ತೀರ್ಮಾನವನ್ನು ತೆಗೆದುಕೊಂಡು ಪಕ್ಷವನ್ನು ಗೆಲ್ಲಿಸುವಂತ ತೀರ್ಮಾನ, ಮತ್ತೊಮ್ಮೆ ದೇಶಕ್ಕೆ ಪ್ರಧಾನಮಂತ್ರಿ ಆಗಿದ್ದಂತ ಮೂರನೇ ಬಾರಿ ಯಾವ ನಮ್ಮ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತ ನಿಮ್ಮೆಲ್ಲರ ಕನಸಿದೆ, ನಿಮ್ಮ ಮನೆ ಮಕ್ಕಳ ಹೆಂಡತಿ ಮಕ್ಕಳ ಒಂದು ಕನಸಿದೆ. 18 ವರ್ಷ ಆಗಿರ್ತಕ್ಕಂಥ ಯುವ ಮಿತ್ರರು ಇವತ್ತು ಏನು ಓಟ್ ಹಾಕ್ಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ರೆ ಅವರ ಪ್ರತಿಯೊಬ್ಬರು ಮನ ಒಲಿಸಬೇಕು. ನಿಮ್ಮ ಮನೆಯಲ್ಲಿ 18 ವರ್ಷ ಹೆಣ್ಣ ಮಣ್ಣು ಮಗಳಾಗ್ಲಿ ಗಂಡು ಮಕ್ಕಳಾಗ್ಲಿ ನಿಮ್ಮ ಮತ ನೇರವಾಗಿ ಇವತ್ತು ಭಾರತೀಯ ಜನತಾ ಪಕ್ಷದ ಕಮಲ ಗುರುತಿಗೆ ಹಾಕ್ಬೇಕು ಅಂತ ಹೇಳಿ ಅವ್ರ ಮನವೊಲಿಸಬೇಕಾಗ್ತಿದೆ. ಅವರೆಲ್ಲ ಒಂದು ದಿಕ್ಕು ತಪ್ಪೋಗುವಂತ ಕೆಲಸ ಆಗಬಾರ್ದು ಅನ್ನೋದಾದ್ರೆ 60,000 ಮತಗಳು ನಮಗೆ ನಮ್ಮ ಒಂದು ಲೋಕಸಭಾ ಕ್ಷೇತ್ರದಲ್ಲಿ 60,000 ಜನರ ಮಕ್ಕಳ 18 ವರ್ಷದ ಮಕ್ಕಳದ್ದು ಓಟ್ ಬೀಳ್ತಿದೆ. ಅದ ಕಡೆ ಹೆಚ್ಚಿನ ಗಮನವನ್ನು ನಮ್ಮ ತಾಲೂಕಿನಲ್ಲಿ ಕೂಡ ಕೊಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತೀನಿ. ಮತ್ತೊಮ್ಮೆ ಮತ್ತೊಮ್ಮೆ ನಾನು ಕೇಳೋದಿಷ್ಟೇನೆ, ಕೆ ಸುಧಾಕರ್ ಅವರು ಕೋವಿಡ್ ಅನ್ನ ಯಾವ ರೀತಿ ನಿಭಾಯಿಸಿದ್ರು, ಎಲ್ಲೋ ಒಂದ್ ಕಡೆ ನಾವು MLA ಆಗಿದ್ದವರು ಆಗಿದ್ದು ಮಿನಿಸ್ಟರ್ಗಳಾಗಿರ್ಬೋದಾಗಿದ್ರು, ಯಾರೋ ಒಂದು ವ್ಯತ್ಯಾಸಗಳು ಆಗಿರ್ತೈತೆ. ಅದನ್ನ ಯಾವುದೇ ಕಾರಣಕ್ಕೂ ನೀವು ಮನಸ್ಸಲ್ಲಿ ಇಟ್ಕೊಳ್ಳದೆ ಇವತ್ತು ತಪ್ಪು ಮಾಡೋದು ಮನುಷ್ಯನ ಸಹಜ, ಅದ ತಪ್ಪಿನ ತಿದ್ದುಕೊಂಡು ನಡ್ಕೊಳ್ಳೋದು ಅದು ದೊಡ್ಡ ಗುಣ. ಅದು ಸನ್ಮಾನ್ಯ ಅವ್ರಿಗೆ ಎಲ್ಲಾ ರೀತಿಯ ನಾಲೆಡ್ಜ್ ಇದೆ. ನನಗೆ ನಮ್ಮ ಕೆ ಸುಧಾಕರ್ ಅವರಿಗೆ ಎಲ್ಲಾ ರೀತಿಯ ಒಂದು ನಾಲೆಡ್ಜ್ ಇದೆ. ಎಲ್ಲರೂ ಪ್ರೀತಿ ಮಾಡುವಂತ ಹಕ್ಕಿ ಈ ಒಂದು ಅವ್ರಿಗೆ ಒಂದು ಆ ಒಂದು ದೇವರು ಅವ್ರಿಗೆ ಬುದ್ಧಿ ಕೊಟ್ಟಿದ್ದಾನೆ. ಅವ್ರಿಗೆ ಒಳ್ಳೆ ಒಂದು ವಾಗ್ಮಿ ಇದ್ದಾರೆ. ಯಾವುದೇ ಒಂದು ವಿಧಾನಸಭೆಯಲ್ಲಿ ಅವ್ರು ಮಾತಾಡಿದಂತ ಮಾತನ್ನು ನಾನು ಕೂಡ ಎಲ್ಲ ಕೇಳಿದ್ದೀವಿ.
ದೇವನಹಳ್ಳಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಗೋಣೂರು ಭೀಮರಾಜುರವರು ಮಾತನಾಡಿದರು.
ಕೈ ಬಲಪಡಿಸಬೇಕು ಅಂತೇಳಿ ಜೆಡಿಎಸ್ ರಾಜ್ಯಾದ್ಯಂತ ಎಲ್ಲರೂ ಸೇರಿ ಕೈ ಬಲಪಡಿಸಬೇಕು ಅಂತ ಹೇಳ್ಬಿಟ್ಟು ನಿಂತು ಹೋರಾಟ ಮಾಡಬೇಕಾದಂತ ಸನ್ನಿವೇಶ ಬಂದೈತೆ. ಇವತ್ತು ಪ್ರತಿಯೊಬ್ಬ ಮಕ್ಕಳಿಗೂ ಗೊತ್ತು, ನರೇಂದ್ರ ಮೋದಿ ಅವರು ಸರಿ ಇಲ್ಲ, ನೋಟ್ ಬ್ಯಾನ್ ಮಾಡ್ಬಿಟ್ರು ಅಂತಾರೆ. ನೋಟ್ ಬ್ಯಾನ್ ಹಿನ್ನೆಲೆ ಏನೈತೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ನಮ್ಮ ಹಿಂದಿನ ಕಾಂಗ್ರೆಸ್ ಸರ್ಕಾರ ರಿಸರ್ವ್ ಬ್ಯಾಂಕ್ ಅಲ್ಲೇ ಒಳ್ಳೆ ಕಳ್ಳರಂತ ಇವ್ರನ್ನ ಇಟ್ಕೊಂಡಿದ್ರು. ಅವರು ಪೇಪರ್ ಇದು ಮಾಡಿ ಪಾಕಿಸ್ತಾನ ಕಳಿಸಿ ಅಲ್ಲಿಂದ ಕೋಟ ನೋಟ್ ಮಾಡಿ ನಮ್ಮ ದೇಶ ಎಲ್ಲ ತುಂಬಿಸ್ಬಿಟ್ಟು ಇವತ್ತು ದುಡ್ಡು ಬೆಲೆ ಇಲ್ದಂಗೆ ಮಾಡಿದ್ರು. ಇವತ್ತು ಅದನ್ನೆಲ್ಲ ಪರಿಗಣಿಸಿ ಆ ನೋಟ್ನೆಲ್ಲ ಇದು ಮಾಡಿ ಕ್ರಷ್ ಮಾಡಿ ಇವತ್ತು ಅದೆಲ್ಲ ಏನು ಅನಾಹುತಗಳು ತಪ್ಪಿಸಿ ಇವತ್ತು ದೇಶಕ್ಕೆ ಒಳ್ಳೇದಂಗೆ ಇವತ್ತು ನಾವಿಲ್ಲಿ ನೆಮ್ಮದಿಗಿರ್ಬೇಕು ಅನ್ನಂಗಿದ್ರೆ ಇಸ್ರೇಲ್ ಅಲ್ಲಿ ಒಳ್ಳೆ ವ್ಯವಸಾಯ ಮಾಡೋರು, ಅವ್ರಿಗೆ ನೆಮ್ಮದಿ ಇಲ್ಲ. ಆ ದೇಶದ್ದು ರಾಜರು ಇರ್ಬೋದು, ಅಧ್ಯಕ್ಷ ಇರ್ಬೋದು, ಅಧ್ಯಕ್ಷ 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 ಇರ್ಬೋದು, ಏನು ಮಾಡೋಕ್ಕಾಗಿಲ್ಲ. ಇವತ್ತು ನಮ್ಮ ಇಂಡಿಯಾ ಅಂತೇಳಿ ಈಗ ನಾರಾಯಣಸ್ವಾಮಣ್ಣವ್ರು ಹೇಳ್ದಂಗೆ ತುಂಬಾನೇ ಇವತ್ತು ಪ್ರತಿಯೊಬ್ಬ ಮಕ್ಕಳು, ಪ್ರತಿಯೊಬ್ಬ ಯೂತ್ಸ್ಗೂ ನರೇಂದ್ರ ಮೋದಿಜಿ ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಕೇಳ್ತಾರೆ. ಯಾರು ಕೇಳ್ತಾರೆ? ಅವರು ಸ್ವಾರ್ಥಕ್ಕಾಗಿ ಏನು ಮಾಡಿಕೊಂಡಿಲ್ಲ. ದೇಶಕ್ಕಾಗಿ, ನಮ್ಮೆಲ್ಲರ ನಿಮ್ಮೆಲ್ಲರ ಇದಕ್ಕಾಗಿ, ಹಿತೈಷಿಗಾಗಿ ಅವರು ಹೋರಾಟವನ್ನು ಮಾಡಿ ನಮ್ಮ ದೇಶನೇ ನಮ್ಮದು ಅನ್ನೋ ಮಟ್ಟದಲ್ಲಿ ಅವರು ಉಳಿಸ್ಕೊಡ್ತಾ ಇದ್ದಾರೆ. ಇವತ್ತು 70 ವರ್ಷ ಕಾಂಗ್ರೆಸ್ ಸರ್ಕಾರ ಆಡೈತೆ. 70 ವರ್ಷ ಏನು ಮಾಡೈತೆ? 10 ವರ್ಷಕ್ಕೆ ಮೋದಿಜಿಯವರು ಡಬಲ್ ಮಾಡಿ ತೋರಿಸಿದ್ದಾರೆ ಇವತ್ತು. ಹಂಗಾಗಿ ನಮ್ಮ ಪ್ರಧಾನಮಂತ್ರಿಗಳಾದ ಮಾಜಿ ದೇವೇಗೌಡಪ್ಪಾಜಿಯವರು, ನಮ್ಮ ಕುಮಾರಣ್ಣವರು, ಇವರೆಲ್ಲ ಇವತ್ತು ಈ ದೇಶ ಉಳಿಬೇಕಾಗಿದ್ರೆ ನಾವು ಸಪೋರ್ಟ್ ಮಾಡಬೇಕು ಮೋದಿಜಿ ಅಂತೇಳಿ ಇಡೀ ಕರ್ನಾಟಕ ರಾಜ್ಯ ಎಲ್ಲ ಒಳ್ಳೆ ಬೆಂಬಲ ತರಬೇಕು, ಒಳ್ಳೆ ಅವ್ರ ಕೈ ಬಲ ಪಡಿಸುವಂತ ಸುಧಾಕರ್ ಅಣ್ಣವ್ರನ್ನ ಚಿಕ್ಕಬಳ್ಳಾಪುರ MLA ಆದಾಗ, ಅವ್ರು ಮಂತ್ರಿಗಳಾಗಿದ್ದಾಗ ಇವತ್ತು ಈ ಭಾಗದ ವೆಂಕಟಕೋಟೆ ಕೆರೆ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಕೆರೆಗಳ ನೀರು ತಂದಿರ್ಬೋದು. ಇವತ್ತು ಹೇಳ್ಬೇಕು ಅಂತಂದ್ರೆ ಈ ಭಾಗ ನೀರು ತರಬೇಕಾಗಿದ್ರೆ ಸುಧಾಕರ್ ಅಣ್ಣವರೇ ಕಾರಣ. ಅವ್ರು ಯಾವುದೇ ಗೌರ್ಮೆಂಟ್ ಇರ್ಲಿ, ಈಗ ಹಿಂದೆ ಕಾಂಗ್ರೆಸ್ ಇದ್ರು, ಆಮೇಲೆ ಬಿಜೆಪಿ ಬಂದ್ರು, ಬಿಜೆಪಿಯಲ್ಲಿ ಮಾಡಿದ್ರು, ಅವ್ರು ಏನೇ ಇರ್ಲಿ, ಅವ್ರಿಗೊಂದು ಆ ಭಗವನ್ ಅವ್ರಿಗೊಂದು
news Karnataka 1 ವರದಿ, ವಿಜಯಪುರ, ಎಸ್ ಸುನಿಲ್ ಕುಮಾರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.